ಕಡಬ ತಾಲೂಕಿನ ಸುಬ್ರಹ್ಮಣ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಪಿರಿಯಾಪಟ್ಟಣದ ರೈತನೊಬ್ಬ ಸಾಕಲು ಕೊಂಡು ಹೋಗುತ್ತಿದ್ದ ಹಾಲು ಕರೆಯುವ ಹಾಗೂ ಗಬ್ಬದ ಹಸುವನ್ನು ಮಾಂಸಕ್ಕಾಗಿ ಸಾಗಾಟ ನಡೆಸುತ್ತಿದ್ದಾರೆ ಎಂದು ಪ್ರಕರಣವನ್ನು ದಾಖಲಿಸಿದ್ದನ್ನು ವಿರೋಧಿಸಿ Puttur ಸಹಾಯಕ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನ್ಯಾಯಕ್ಕಾಗಿ ಪಟ್ಟು ಹಿಡಿದ ಘಟನೆ ಶುಕ್ರವಾರ ನಡೆದಿದೆ. ಹಾಲು ಕರೆಯುವ ಒಂದು ಹಸು ಹಾಗೂ ಗಬ್ಬದ ಹಸು ಹಾಗೂ ಐದು ದಿನಗಳ ಕರುವೊಂದನ್ನು ಪಿರಿಯಾಪಟ್ಟಣದ ರೈತ ಸುನಿಲ್ ಎಂಬಾತ ಸ್ಥಳೀಯ ರೈತನಿಂದ ಖರೀದಿಸಿ ಸಾಗಾಟ ನಡೆಸಿದ್ದರು. ಸುಬ್ರಹ್ಮಣ್ಯ ಬಳಿಯಲ್ಲಿ ಬಜರಂಗ ದಳದ ವ್ಯಕ್ತಿಯೊಬ್ಬ ಇದಕ್ಕೆ ತಡೆ ಒಡ್ಡಿದ್ದ. ಆದರೆ ಹಾಲು ಕರೆಯುವ ಹಸು ಎಂದಾಗ ಆತ ಹೊರಟು ಹೋಗಿದ್ದ. ಅದಾದ ಹತ್ತು ನಿಮಿಷಕ್ಕೆ ಸ್ಥಳಕ್ಕೆ ಬಂದ ಸುಬ್ರಹ್ಮಣ್ಯ ಪೊಲೀಸರು ಕಸಾಯಿಖಾನೆಗೆ ಕೊಂಡು ಹೋಗುತ್ತಿದ್ದಾರೆ ಎಂದು ಕೇಸ್ ದಾಖಲಿಸಿದ್ದರು. ಪೊಲೀಸರು ಈ ಹಸುಗಳನ್ನು ಕಸಾಯಿಖಾನೆಗೆ ಒಯ್ಯುತ್ತಿದ್ದಾರೆ ಎಂದು ಯಾವ ಮಾನದಂಡದ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ. ಪಶು ವೈದ್ಯಾಧಿಕಾರಿ ಇದು ಗಬ್ಬದ ಹಸುವೋ ಗೊಡ್ಡುದನವೋ ಎಂದು ಪರಿಶೀಲಿಸಿದ ಬಳಿಕ ಕೇಸು ದಾಖಲಿಸಬೇಕಿತ್ತು. ಆದರೆ ಅದನ್ನು ಮಾಡದೆ ಸುಳ್ಳು ದೂರು ದಾಖಲಿಸಿದ್ದಾರೆ. ಇದೀಗ Puttur ಸಹಾಯಕ ಆಯುಕ್ತರು ನಮ್ಮ ಜೊತೆಗೆ ಮಾತನಾಡಿ, ಪಶು ವೈದ್ಯರೇ ಬಂದು ನಿಮ್ಮ ಮುಂದೆಯೇ ಪರೀಕ್ಷೆ ನಡೆಸಿ ವರದಿ ಮಾಡುತ್ತಾರೆ. ಈ ಪ್ರಕರಣದಲ್ಲಿ ಪೊಲೀಸರ ಕ್ರಮ ತಪ್ಪಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ಒಂದು ವೇಳೆ ಸಂಜೆಯೊಳಗೆ ವರದಿ ನೀಡದಿದ್ದರೆ ತಾಲೂಕು ದಂಡಾಧಿಕಾರಿ ಕಚೇರಿಗೆ ಬೀಗ ಜಡಿದು ಹಗಲು ರಾತ್ರಿ ಧರಣಿ ಮಾಡುತ್ತೇವೆ ಎಂದು ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಅರಳಾಪುರ ಮಂಜೇಗೌಡರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಪಿರಿಯಾಪಟ್ಟಣದ ರೈತ ಸುನಿಲ್ ಅವರು ಜೋಳ ಮಾರಿದ ದುಡ್ಡಲ್ಲಿ ಖರೀದಿಸಿದಂತಹ ದನ ಸರ್, ನನಗೆ ದುಡ್ಡು ಇಲ್ಲ ಹಸುವು ಇಲ್ಲವಂತಾದರೆ ವಿಷ ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದೇನೆ ಎಂದು ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ಬಿಟ್ಟು ಕಳಿಸ್ತೀನಿ ಅಂದವರು ಈಗ ಎಫ್ಐಆರ್ ಮಾಡಿದ್ದಾರೆ, ಹಣವನ್ನು ತೆಗೆದುಕೊಂಡಿದ್ದಾರೆ. ನಾವು ಹಾಲು ಕರೆಯುವ ಹಸುವನ್ನು ದೇವರೆಂದು ಪೂಜಿಸುವವರು. ಯಾರಾದರೂ ಹಾಲು ಕರೆಯುವ ಹಸುವನ್ನು, ಗಬ್ಬದ ಹಸುವನ್ನು ಕಸಾಯಿಖಾನೆಗೆ ಕೊಡುತ್ತಾರಾ? ನಾವು ಮನುಷ್ಯರಲ್ವಾ ಸರ್ ಎಂದು ನೋವು ತೋಡಿಕೊಂಡರು.
ಸುಬ್ರಹ್ಮಣ್ಯ ಹತ್ರ ಯಾರೋ ಪಾರ್ಟಿ ಬಂದು ಅಟ್ಯಾಕ್ ಇದ್ನಂತೆ, ಯಾವುದೋ ಬಜರಂಗ ದಳ ಅಂತ. ಅವ್ನಿಗೆ ಹೇಳಿದ್ರಂತೆ ಇವರು, ನೋಡಿ ಸರ್ ಇದು ಗಬ್ದೋಸ, ಇದು ಹಾಲು ಕರಿತದೆ ನೋಡಿ ಅಂತ ಅಂದ್ಬಿಟ್ರಂತೆ. ಅಂತದಂಗೆ ಅವ್ರು ಹೋದ್ರಂತೆ. ಅದಾಗಿ ಹತ್ತು ನಿಮಿಷಕ್ಕೆ ಪೊಲೀಸರು ಬಂದಿದ್ದಾರೆ. ಹತ್ತೇ ನಿಮಿಷಕ್ಕೆ ಪೊಲೀಸರು ಬಂದು ಆ ಗಾಡಿ ಎಲ್ಲ ತಗೊಂಡು, ಹಸುಗಳು ತಗೊಂಡು ಸ್ಟೇಷನಿಗೆ ತಗೊಂಡೋಗಿದ್ದಾರೆ. ಆ ರೈತ ಹೇಳಿದ್ದೇನೆ, ಸರ್ ಇದು ಕರ ಹಾಕೋದಿನ್ನ ಕೇವಲ ಎಂಟು ದಿವಸ ಇದೆ, ಇದು ಹಾಲು ಕರಿ ಹಸ ಕರ್ದು ನೋಡಿ ಅಂತ ಹಾಲು ಕರೆದಿದ್ದಾನೆ. ಎಂಟು ಲೀಟ್ರ್ ಹಾಲನ್ನ ಅಲ್ಲೇ ಪಾಪ ಬೀದಿಗೆ ಚೆಲ್ಲಿದ್ದಾನೆ. ಆ ಗಬ್ಬದ ಹಸದ ಬೇಡ್ಕೊಂಡಿದ್ದಾನೆ. ಆಮೇಲೆ ಏನು ಹಸ ಕೊಟ್ರಲ್ಲ ಆ ರೈತನು ಸತ ಕರೆದು ರೇಟಿಂಗಲ್ಲಿ ಕೊಡ್ಸಾನೆ, ನಾನೇ ಕೊಟ್ಟದ್ದು ಅಂತ. ಎಲ್ಲ ಆದಮೇಲೆ ನಿಮ್ಮನ್ನು ಬಿಡ್ತೀನಿ ಮಾಡಿ ಇಲ್ಲೇ ಕಳಿಸ್ತೀನಿ ಅಂತ ಹೇಳಿ, ಎಲ್ಲ ಕಳಿಸ್ತೀವಿ ಅಂತ ಹೇಳಿ ಅವನ್ನ ಫೋನ್ ಮಾಡೋಕ್ಕೂ ರೈತನ ಹತ್ರ ಫೋನೂ ಕೊಡ್ದಂಗೆ, ಅವ್ನು ಫೋನ್ ಮಾಡಿ ಎಲ್ಲರಿಗೂ ವಿಷಯ ತಿಳಿಸಿರೋನು, ಕೊಡ್ದಲ್ಲಿ ಅಲ್ಲೇ ಮಡಿಕೊಂಡು ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿ ಯಾವುದೋ ಅವ್ನ ಜೇಬಲ್ಲಿರೋ ದುಡ್ಡನ್ನು ಪೆಟ್ರೋಲ್ ಬ್ಯಾಂಕಲ್ಲಿ ಫೋನ್ಪೇ ಮಾಡಿಸಿ, ಯಾರು ಪೊಲೀಸ್ ಫೋನ್ಪೇ ಮಾಡಿಸಿ ಎಷ್ಟು ಮೂರು ಸಾವಿರನ ಅದು ವಿತ್ ರೆಕಾರ್ಡ್ ಇದೆ.
ಮೊಬೈಲ್ ಕಿತ್ಕೊಂಡಿದ್ದಾರೆ.
ಆಮೇಲೆ ಇಲ್ಲಿ ಕರ್ಕೊಂಬರ್ಬೇಕಾದ್ರೆ ಇದೇ ರೈತರ ಹತ್ರ ಮತ್ತೆ ಮೂರು ಸಾವಿರ ದುಡ್ಡು ಇಸ್ಕೊಂಡು ಈಗ ನಿಮಗೆಲ್ಲ ಎಫ್ ಐ ಆರ್ ಆಯಿತು, ನೀವೆಲ್ಲ ಬೇಲ್ ತಾಳಿ ಅಂತ ಹೇಳ್ತಾರೆ ಅಂದರೆ ಇದು ಎಂಥ ದೊಡ್ಡ ದುರಂತ ರೀ. ಇದು ದಕ್ಷಿಣ ಕನ್ನಡಕ್ಕೆ ಒಂದು ಕಾನೂನು, ರಾಜ್ಯಕ್ಕೆ ಒಂದು ಕಾನೂನು. ಯಾರೇ ಶಿಕ್ಷೆ ನಮ್ಮ ರೈತ ಏನಾರ ಅವನೇನೋ ಕರುಗಳು ಈ ಯಾವುದೋ ಗೊಡ್ಡದನ್ನ ಹಿಡ್ಕೊಂಡು ಹೋಗ್ತಿದ್ರೆ ಕಸಾಯ ಖಾನೆ ತೊಗೊಂಡ್ರೆ ಅವನ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿ. ಇವತ್ತು ಗಬ್ಬದ ಸರಿ ನಾವು ಪೂಜೆ ಮಾಡ್ತೀವಿ, ಗಬ್ಬದ ಸರಿ ಇವತ್ತು ಕೊಗ್ಗಲೆ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಸ್ವಾಮಿ. ಆ ಕರ ಇನ್ನೊಂದು ಐದು ದಿವಸ ಕರ ಹಾಕುತ್ತೆ, ಅದು ಬಾಣಿತನ ಮಾಡೋಂಥ ಸ ಅಷ್ಟು ಕಾಪಾಡೋಂಥ ರೈತ ಅಷ್ಟೆಲ್ಲ ಮಾಡಿ ಇವತ್ತು ಬು ಮಾಡಿ ಇವತ್ತು ಬಿಡ್ತೀನಿ ಅಂತೇಳಿ ಸುಳ್ಳು ಹೇಳ್ತಾರೆ ಅಂದರೆ ಎ ಸಿ ಅವ್ರು ಇವತ್ತು ಬಂದಿದ್ದೀವಿ. ಎ ಸಿ ಅವರು ಇವತ್ತು ಹೇಳಿದ್ದಾರೆ, ನಾವು ಹೇಳಿದ್ ಯಾರು ತಪ್ಪು ಮಾಡಿದ್ರೆ ಪೊಲೀಸ್ ಇರ್ಬೋದು ಯಾರ ಮೇಲೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಎಫ್ I R ಆಗ್ಬೇಕು. ಒಂದು ಸತ್ಯ ಪರೀಕ್ಷೆನ ಇವತ್ತು ಮಾಡ್ಬೇಕು ನಮ್ಮ ಮುಂದೆ ಅಂತ ಹೇಳಿದ್ವಿ. ಕೋರ್ಟ್ಗೆ ಹೋಗ್ಬೇಕು, ನಮ್ಗೆ ಸತ್ಯ ಇದು ಗಬ್ಬುದು ಇಲ್ಲ ಅಂತ ಗೊತ್ತಾಗಬೇಕಲ್ಲ. ಅದಕ್ಕೆ ಎ ಸಿ ಅವ್ರು ಒಪ್ಕೊಂಡಿದ್ದಾರೆ, ಎ ಸಿ ಅವ್ರು ಒಪ್ಕೊಂಡಿದ್ದಾರೆ.
ಯುವ ಘಟಕದ ಅಧ್ಯಕ್ಷ ವಿನೋದ್ ಗೌಡ, ರಾಜ್ಯ ಮಹಿಳಾ ಸಂಘದ ಅಧ್ಯಕ್ಷೆ ಅನ್ನಪೂರ್ಣೇಶ್ವರಿ, ರಾಜ್ಯ ಉಪಾಧ್ಯಕ್ಷ ಸೋಮಶೇಖರ್, ರಾಜ್ಯ ಸಂಚಾಲಕರಾದ ಚಂದ್ರ, ಪಿರಿಯಾಪಟ್ಟಣದ ಅಧ್ಯಕ್ಷ ಅಜಿತ್ ಸೇರಿದಂತೆ ಉತ್ತರ ಕನ್ನಡ, ಮೈಸೂರು, ಚಿಕ್ಕಮಗಳೂರು ಸಹಿತ ಹಲವು ಜಿಲ್ಲೆಗಳಿಂದ ನೂರಾರು ಮಂದಿ ತಾಲೂಕು ಆಡಳಿತ ಸೌಧದ ಮುಂದೆ ಜಮಾಯಿಸಿದ್ದರು. ಬಳಿಕ ಎಸಿ ಕಚೇರಿಯಲ್ಲಿ ಸಹಾಯಕ ಆಯುಕ್ತೆ ಸ್ಟೇಲಾ ವರ್ಗೀಸ್ ಅಧ್ಯಕ್ಷತೆಯಲ್ಲಿ ರೈತರೊಂದಿಗೆ ಮಾತುಕತೆ ನಡೆಸಲಾಯಿತು. ಈ ಸಂದರ್ಭ Puttur ತಹಶೀಲ್ದಾರ್ Kudlagi, D Y S P Arun Nagegowda, inspector Johnson D'Souza ಮತ್ತಿತರರು ಉಪಸ್ಥಿತರಿದ್ದರು.